ದಿನಾಲೂ ಒಂದೇ ತಿಂಡಿ ತಿಂದು ತಿಂದು ಬೇಜಾರಾದರೆ ಬನ್ನಿ ಸ್ನೇಹಿತರೆ, ವೀಕ್ಷಕರೇ, ಇವತ್ತು ಹೋಟೆಲ್ ಸ್ಟೈಲಲ್ಲಿ ಸೆಟ್ ದೋಸೆ ಮಾಡೋಣ. ಅದು ಕೂಡ ತುಂಬಾ ಸಾಫ್ಟಾಗಿ ಹೊರಗಡೆ ಸಿಗುವಂಥ ರುಚಿನೇ ಬಾಯಲ್ಲಿ ಬರುವಂಥದ್ದು ಮನೇಲಿ ಮಾಡುವಂಥ ತೋರಿಸ್ಕೊಡ್ತೀನಿ. ಹಾಗಾದರೆ ಅದು ಕೂಡ ರೇಷನ್ ಅಕ್ಕಿ ಬಳಸಿ ಮಾಡ್ತಿರೋವಂಥ ಸೆಟ್ ದೋಸೆ ನೋಡಿ ತುಂಬಾ ಸಾಫ್ಟಾಗಿರೋದು. ಅದು ಯಾವ ರೀತಿ ಆಗುತ್ತೆ, ಏನೆಲ್ಲ ಹಾಕಬೇಕಂತ ತೋರಿಸ್ಕೊಂಬರ್ತೀನಿ. ಯಾಕೆ ತಡ ಮಾಡ್ತೀರಾ? ಮತ್ತು ಖಂಡಿತವಾಗಿ ವಿಡಿಯೋ ಕೂಡ ಸ್ಕಿಪ್ ಮಾಡದೆ ನೋಡಿಕೊಂಡು ಹೋಗ್ಬೋದು. ಇವಾಗ ನೋಡಿ, ಮನೇಲಿ ಸೆಟ್ ದೋಸೆ ತಿಂತಾಯಿದ್ರೆ ಒಬ್ರು ಏನು ಮಾಡ್ತಾರೆ, ಒಂದೇ ಎರಡು ತಿಂತಾರೆ, ಟೇಸ್ಟ್ ಆಗಿಲ್ಲ ಅಂತ. ಆ ರೀತಿ ಮಾಡೋ ಬದಲಾಗಿ ಈ ಥರ ರುಚಿಯಾಗಿ ಮಾಡಿಕೊಟ್ರೆ ಅವ್ರು 10 ದೋಸೆ ತಿಂದ್ಬಿಡ್ತಾರೆ. ಹಾಗಾದರೆ ಬನ್ನಿ ಮತ್ತೆ ತೋರಿಸ್ತೀನಿ ಯಾವ ರೀತಿ ಅಂತ. ಸೆಟ್ ದೋಸೆ ಮಾಡೋದಕ್ಕಾಗಿ ನಾನು ಇವಾಗ ರೇಷನ್ ಅಕ್ಕಿ ಬಳಸ್ತಾ ಇದ್ದೀನಿ. ಮಾಮೂಲಿ ರೇಷನಲ್ಲಿ ಸಿಗುವಂಥ ರೇಷನ್ ಅಕ್ಕಿನೇ ಹಾಕ್ತಾಯಿದ್ದೀನಿ. ನೀವು ಎಷ್ಟು ಗ್ಲಾಸಷ್ಟು ಮಾಡ್ಕೊಳ್ತಾ ಇದ್ದೀರ ಅಂತ ನೋಡ್ಕೊಂಡು ಹಾಕ್ಕೋಬೋದು. ನಾನು ಇವಾಗ 3 ಗ್ಲಾಸಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಗ್ಲಾಸಷ್ಟು ಅವಲಕ್ಕಿ, ಅರ್ಧ ಗ್ಲಾಸಷ್ಟು ಉದ್ದಿನಬೇಳೆ. ಇವಿಷ್ಟೇ ಹಾಕಿದ್ರೆ ಮುಗ್ದೋಗಲ್ಲ, ಇನ್ನೂ ಸ್ವಲ್ಪ ಬಾಕಿ ಇರೋದು ಒಂದು ಹಿಡಿ ಮುಟ್ಟಿಯಷ್ಟು ಕಡಲೆಬೇಳೆ, ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಮೆಂತ್ಯ ಕಾಳು, ಇವೆಲ್ಲ ಕೂಡ ಹಾಕಿದ ತಕ್ಷಣ ಕಲಸ್ಕೋಬೇಕು. ಇವೆಲ್ಲ ಕೂಡ ಹಾಕಿದ ಮೇಲೆ ಒಂದು ಗ್ಲಾಸಷ್ಟು ಮಂಡಕ್ಕಿ ನೋಡಿ, ಒಂದು ಗ್ಲಾಸಷ್ಟು ಮಂಡಕ್ಕಿ ಕಾಳು ಕೂಡ ಹಾಕೋಬೇಕು. ಹಾಕಿ ಚೆನ್ನಾಗಿ ನಾವು ಏನು ಮಾಡ್ಬೇಕಂದ್ರೆ 3 ಗಂಟೆಗಳ ಕಾಲ ತೊಳ್ಕೊಂಡು ನೆನೆಯೋದಕ್ಕೆ ಬಿಡಿ. 3ರಿಂದ 4 ಗಂಟೆಗಳಾದಮೇಲೆ ರಾತ್ರಿ ರುಬ್ಬುವಾಗ ತೋರಿಸ್ತೀನಿ. ಇವಾಗ ನೋಡಿ, 4 ಗಂಟೆಗಳ ಕಾಲ ಬಿಟ್ಕೊಂಡಿದ್ದೆ, ಚೆನ್ನಾಗಿ ಅಕ್ಕಿ ನೆಂದಿರೋದಾಯಿತು. ಇವಾಗ ಮಿಕ್ಸಿ ಜಾರಲ್ಲಿ ತುಂಬ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಸ್ವಲ್ಪ ಕೂಡ ತರ್ತರಿಯಾಗಿರಬಾರ್ದು, ಹಾಗಾಗಿ ನುಣ್ಣಗೆ ರುಬ್ಕೊಂಡ್ಬಿಡಿ. ಇಷ್ಟು ಕರೆಕ್ಟಾಗಿ ಮಾಡ್ಕೊಂಡು ಬಿಟ್ಟರೆ ಅಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಹಾಕುವಂಥ ಪದ್ಧತಿ ಕೂಡ ನೋಡ್ಕೊಂಡು ಹೋಗಿ, ಎಷ್ಟೇ ಮಾಡಿ ಹೋಗ್ಬೇಡಿ, ಹಾಕುವಂಥ ಪದ್ಧತಿ ಕೂಡ ನೋಡ್ಕೊಂಡು ಹೋಗಿ. ಇವಾಗ ನೋಡಿ, ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಹಿಟ್ಟು ರುಬ್ಕೊಂಡಿದ್ದೀನಿ. ರುಬ್ಕೊಂಡ್ಮೇಲೆ ಹಿಟ್ಟು ನೀವು ಯಾವುದೇ ಆದರೂ ಹಿಟ್ಟು ಎಲ್ಲೇ ರುಬ್ಕೊಂಡ್ರೂ ಕೂಡ ಏನಂದರೆ ಕುಕ್ಕರ್ನಲ್ಲಿ ತೆಗೆದ್ರೆ ತುಂಬಾ ಚೆನ್ನಾಗಿ ಹಿಟ್ಟು ಬೇಗನೆ ಫರ್ಮಿನೇಟ್ ಆಗುತ್ತೆ. ಯಾಕಂದರೆ ಕುಕ್ಕರ್ ಮುಚ್ಚಳ ಮುಚ್ತೀವಲ್ಲ, ಚೆನ್ನಾಗಿ ಹಿಟ್ಟು ನೆಂದು ಉಬ್ಬಿ ಬರುತ್ತೆ. ಇವಾಗ ನೋಡಿ, ನಾನು ಕುಕ್ಕರ್ನಲ್ಲೇ ಹಾಕಿದ್ದೀನಿ, ಎಲ್ಲ ಕೂಡ ರುಬ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಹಿಟ್ಟು ಚೆನ್ನಾಗಿ ಕಲಸ್ಕೊಂಡು ಇದಕ್ಕೆ ಉಪ್ಪು ಉಪ್ಪು ಏನೂ ಹಾಕಬಾರ್ದು, ಹಾಗೆ ನೆನೆಯೋದಕ್ಕೆ ಬಿಡಬೇಕು. ಒಂದು ಸರ್ತಿ ಚೆನ್ನಾಗಿ ಕೈ ಆಡಿಸಿ ಮುಚ್ಚಳ ಮುಚ್ಚಿ ಹಾಗೆ ಕುಕ್ಕರ್ ಇಟ್ವಿ ಅಂದರೆ ಬೆಳಗ್ಗೆವರೆಗೆ ಚೆನ್ನಾಗಿ ಹಿಟ್ಟು ಉಬ್ಬಿ ಬರುತ್ತೆ. ಇವಾಗ ನೋಡ್ತಾ ಇರುವಂಥ ಹಿಟ್ಟು ನೋಡಿ ಎಷ್ಟಿರೋದು, ಬೆಳಗ್ಗೆ ಆದಮೇಲೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಹಿಟ್ಟು ಉಬ್ಬಿ ಬಂದಿರೋದಂತ. ಇವಾಗ ನೋಡ್ತಾ ಇರ್ಬೋದು, ಬೆಳಗ್ಗೆ ಆದ ತಕ್ಷಣ ನಾನು ಹಿಟ್ಟನ್ನು ನೋಡಿ ಮುಚ್ಚಳ ತೆಗೆದಿದ್ದೀನಿ, ಎಷ್ಟು ಚೆನ್ನಾಗಿ ಹಿಟ್ಟು ಉಬ್ಬಿ ಬಂದಿರೋದು. ಚಳಿಗಾಲ ಇರಲಿ ಮಳೆಗಾಲ ಇರಲಿ ಈ ರೀತಿ ಮಾಡ್ಕೊಂಡ್ಬಿಟ್ರೆ ಸಾಕು ನೋಡಿ. ಇವಾಗ ದೋಸೆ ಹಾಕಬೇಕಂದ್ರೆ ನೀವೆಲ್ಲನೂ ಕೂಡ ಹಿಟ್ಟು ಒಮ್ಮೆಗೆ ಕಲಿಸ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಕ್ವಾಂಟಿಟಿಯಲ್ಲಿ ಹಿಟ್ಟು ಒಂದು ಬೇರೆ ಬೌಲಲ್ಲಿ ತೊಗೊಂಡು ಕಲಿಸ್ಕೋಬೇಕು. ಯಾಕಂದರೆ ಒಮ್ಮೆಗೆ ಹಿಟ್ಟಿನಲ್ಲಿ ಉಪ್ಪು ಸೋಡಾ ಏನಾದರೂ ಹಾಕಿಬಿಟ್ವಿ ಅಂದರೆ ಹಿಟ್ಟು ಜಾಸ್ತಿ ದಿನಗಳ ಕಾಲ ಇರೋದಕ್ಕೆ ಬರೋದಿಲ್ಲ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಕಲಿಸ್ಕೊಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ಉಬ್ಬಿ ಬಂದಿರೋದು ನೋಡಿ, ಹಿಟ್ಟು ಕೂಡ ಚೆನ್ನಾಗಿ ನೋಡಿ ಎಷ್ಟು ಇದಾಗಿರೋದಂತ ನೋಡ್ತಾ ಇರ್ಬೋದಲ್ವ.
ಇವಾಗ ನಾನು ಹಿಟ್ಟು ಎಷ್ಟು ಬೇಕಾಗುತ್ತೆ ಅಷ್ಟು ಬೌಲಲ್ಲಿ ತಗೊಳ್ತಾ ಇದ್ದೀನಿ. ಈ ಥರನೇ ಕಲಿಸ್ಕೊಳ್ಳಿ. ಯಾವುದೇ ಹಿಟ್ಟಿರಲಿ, ಇಡ್ಲಿ ಹಿಟ್ಟಿರಲಿ, ದೋಸೆ ಹಿಟ್ಟಿರಲಿ, ಇದೇ ಥರವಾಗಿ ಕಲಿಸ್ಕೋಬೇಕು. ಎಲ್ಲನೂ ಕೂಡ ಒಮ್ಮೆಗೆ ನೀವು ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡ್ವಿ ಅಂದರೆ ಹಿಟ್ಟು ಜಾಸ್ತಿ ದಿನಗಳ ಕಾಲ ಇರೋದಿಲ್ಲ, ಹುಳಿ ಕೂಡ ಜಾಸ್ತಿ ಆಗಿಬಿಡುತ್ತೆ. ಇವಾಗ ನಾನು ಎಷ್ಟು ಬೇಕಾಗುತ್ತೆ ಅಷ್ಟೇ ಹಿಟ್ಟು ತೊಗೊಂಡಿದ್ದೀನಿ ಒಂದು ಬೌಲಲ್ಲಿ. ಈ ಹಿಟ್ಟಿಗೆ ಏನೆಲ್ಲ ಹಾಕ್ಕೋಬೇಕು, ಯಾವ ಥರ ಹಿಟ್ಟು ಕಲಿಸ್ಕೋಬೇಕಂತ ತೋರಿಸ್ತೀನಿ ನೋಡಿ. ನಿಮಗೆ ಹೋಟೆಲಲ್ಲಿ ಸಿಗುವಂಥ ಟೇಸ್ಟ್ ಬೇಕಂದರೆ ಖಂಡಿತವಾಗಿ ಟ್ರೈ ಮಾಡಿ. ಈ ಥರ ಸಖತ್ತಾಗಿರುತ್ತೆ, ಸೇಮ್ ಅದೇ ಥರ ಬರುತ್ತೆ ಟೇಸ್ಟು. ಇವಾಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ಹಿಡಿಯಷ್ಟು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕಿ ಚೆನ್ನಾಗಿ ಮೇಲಿಂದ ಒಂದು ಸ್ಪೂನಷ್ಟು ನೀರು ಹಾಕಿ ಕಲಸ್ಕೊಂಡು ಬಿಡಬೇಕು. ಈ ಕಡೆ ಒಂದು ಪ್ಯಾನ್ ಬಿಸಿಗೆ ಇಟ್ಕೊಂಡಿದ್ದೀನಿ ನಾನು. ಪ್ಯಾನಲ್ಲಿ ಸ್ವಲ್ಪ ಬಿಸಿ ಆದಮೇಲೆ ನೀರು ಹೊಡಿಬೇಕು. ಈ ರೀತಿ ನೀರು ಹೊಡೆದು ಸ್ವಲ್ಪ ನೀರೆಲ್ಲ ಜಾನ್ ತೆಗೀರಿ. ಆಮೇಲೆ ಈ ಕಡೆ ನಾನು ಈರುಳ್ಳಿ, ಟೊಮೊಟೊ ಹಣ್ಣು, ಮೆಣಸಿನ್ಕಾಯಿ, ಕೊತ್ತಂಬರಿ ಇವೆಲ್ಲ ಕೂಡ ಈ ರೀತಿ ಕಟ್ ಮಾಡಿದ್ದೀನಿ. ಈ ರೀತಿ ಕಟ್ ಮಾಡಿ ಇಟ್ಕೊಳ್ಬೇಕು. ನಿಮ್ಗೆ ಯಾವ ರೀತಿ ವೆಜಿಟೇಬಲ್ ಜಾಸ್ತಿ ಇಷ್ಟಪಡ್ತೀರೋ ಆ ರೀತಿ ತೊಗೋಬೋದು ನೀವು, ಕಡಿಮೆ ಜಾಸ್ತಿ. ಇವಾಗ ನೋಡಿ ನಾನು ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ಸ್ಪೂನಷ್ಟು ಹಿಟ್ಟು ಹಾಕ್ಕೋಬೇಕಾಗತ್ತೆ. ಯಾಕಂದರೆ ಸೆಟ್ ದೋಸೆ ಅಂದರೆ ಸ್ವಲ್ಪ ದಪ್ಪ ಇರುತ್ತಲ್ವ, ಹಾಗಾಗಿ ಈಗ ಹಾಕ್ಕೊಂಡ ತಕ್ಷಣ ನಾವೇನು ಮಾಡಬೇಕಂದ್ರೆ ಈರುಳ್ಳಿ, ಟೊಮೊಟೊ ಏನೆಲ್ಲ ಕಟ್ ಮಾಡಿರ್ತೀವಲ್ಲ ಅದು ಹಿಟ್ಟು ಹಾಕಿದ ತಕ್ಷಣ ಈ ರೀತಿ ಎಲ್ಲನೂ ಕೂಡ ಹಾಕ್ಕೋಬೇಕು. ಈ ಥರ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಹಿಟ್ಟಿನೊಳಗಡೆ ಚೆನ್ನಾಗಿ ಹೋಗಿ ಕೂತ್ಕೊಳ್ಳುತ್ತೆ, ಸೇಮ್ ಒಂದು ಪಿಜ್ಜಾ ಥರನೇ ಕೂತ್ಕೊಳ್ಳುತ್ತೆ ನೋಡಿ. ಈ ಥರ ಮಾಡಿ ಕೊಟ್ಟರೆ ಮಕ್ಕಳಿಗೂ ಕೂಡ ತೆಗಿಯೋದಕ್ಕೂ ಕೂಡ ಬರಲ್ಲ, ಆರಾಮ್ಸೆ ಅವರು ತಿಂದೇ ತಿಂತಾರೆ. ಇವಾಗ ಇದ್ರ ಮೇಲಿಂದ ಎಣ್ಣೆ ಹಾಕಿ ಚೆನ್ನಾಗಿ, ಎಣ್ಣೆ ಬೇಕಾದರೆ ಎಣ್ಣೆ, ತುಪ್ಪ ಬೇಕಾದರೆ ತುಪ್ಪ ಹಾಕಿ ಎರಡೂ ಸೈಡ್ ಚೆನ್ನಾಗಿ ಕಲರ್ ಬರೋ ರೀತಿ ಚೆನ್ನಾಗಿ ಬೇಯಿಸಿದ್ವಿ ಅಂದರೆ ಸಖತ್ ಟೇಸ್ಟಿಯಾಗಿ ಹೋಟೆಲಲ್ಲಿ ಸಿಗುವಂಥ ಸೆಟ್ ದೋಸೆ ಉತ್ತಪ್ಪ ರೆಡಿ ಆಗ್ತಾ ಇರೋದು. ನೀವು ಇದೇ ಥರ ಪ್ಲೇನ್ ದೋಸೆ ಕೂಡ ಮಾಡ್ಕೋಬೋದು. ನಿಮಗೆ ಇಷ್ಟ ಆದರೆ ಪ್ಲೇನ್ ದೋಸೆ, ಆನಿಯನ್ ದೋಸೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಂಡ್ಬಿಡಿ, ಸಖತ್ತಾಗಿ ಬರುತ್ತೆ. ಖಂಡಿತವಾಗಿ ನೀವು ಕೂಡ ಸೆಟ್ ದೋಸೆ ಬೇಕಂದರೆ ಹೋಟೆಲ್ ಸ್ಟೈಲ್ ಬೇಕಾದರೆ ಈ ಥರ ಹಿಟ್ಟು ನೆನೆ ಹಾಕ್ಕೊಂಡ್ಬಿಡಿ, ಸಖತ್ತಾಗಿ ಬರುತ್ತೆ. ಇವಾಗ ನೋಡಿ ಒಂದು ಸೈಡಕ್ಕೆ ತಿರುವು ಹಾಕ್ತಾಯಿದ್ದೀನಿ. ತುಂಬಾ ಸ್ಪಂಜಿಯಾಗಿ ಬರ್ತಾ ಇರೋದು. ರೇಷನ್ ಅಕ್ಕಿ ಬಳಸ್ತೀವಲ್ಲ ನಾವು, ಅದರಿಂದನೇ ತುಂಬಾ ಸಾಫ್ಟಾಗಿ ಬರುತ್ತೆ. ಚೆನ್ನಾಗಿ ಅಕ್ಕಿ ಬಳಸೋದು ಬದಲಾಗಿ ರೇಷನ್ ಅಕ್ಕಿ ಮತ್ತು ಅದರಲ್ಲಿ ಅವಲಕ್ಕಿ ಮತ್ತು ಮಂಡಕ್ಕಿ ಹಾಕಿರ್ತೀವಲ್ಲ, ಅದರಿಂದನೇ ಸಾಫ್ಟಾಗಿ ಬರೋದು ದೋಸೆ ನೋಡಿ. ಇವಾಗ ನೋಡಿ ಚೆನ್ನಾಗಿ ಎರಡು ಸೈಡ್ ಕಲರ್ ಬರೋ ರೀತಿ ಚೆನ್ನಾಗಿ ಬೇಯಿಸ್ಕೊಂಡು ಒಂದು ತಟ್ಟೆಯಲ್ಲಿ ತೆಗಿತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ನಾನು ಇವತ್ತು ಮಾಡಿರುವಂಥ ಸೆಟ್ ದೋಸೆ ರೆಡಿ ಆಯಿತು. ಹಾಗಾದರೆ ಇವತ್ತಿನ ಮಾಡಿರುವಂಥ ಸೆಟ್ ದೋಸೆ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ 4 ಜನರಿಗೆ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿರೋದು, ಹಾಗೆ ಕೂಡ ತಿನ್ಬೋದು ನೋಡಿ. ಇಷ್ಟ ಆದರೆ ಹಾಗೆ ತಿನ್ಬೋದು, ಇಲ್ಲಾಂದರೆ ಚಟ್ನಿ ಜೊತೆಗೂ ಕೂಡ ತಿನ್ಬೋದು. ಹಾಗಾದರೆ ತಡ ಯಾಕೆ ಮಾಡ್ತೀರಾ ಸ್ನೇಹಿತರೆ, ನೀವು ಕೂಡ ಮನೆಯಲ್ಲಿ ರೇಷನ್ ಅಕ್ಕಿ ಇದ್ದರೆ ಈ ರೀತಿ ಸೆಟ್ ದೋಸೆ ಮಾಡ್ಕೊಂಡ್ಬಿಡಿ, ಸೂಪರ್ ಟೇಸ್ಟಿಯಾಗಿ ಮನೆ ಮಂದಿ ಕೂಡ ಸವಿಬೋದು. ಹಾಗಾದರೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. Thank you for watching. Bye bye ಸ್ನೇಹಿತರೆ.